ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ಮಾತಾಡ್ಲಿಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಸ್ಕೂಲಲ್ಲಿ ಕೆಲವರಿಗೆ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬೇಕು, ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಇರುತ್ತೆ. ಕೆಲವ್ರು ಹೇಳ್ತಾರೆ, ನಾವು ಕನ್ನಡ ಮೀಡಿಯಮ್ಮಲ್ಲೇ ಓದಿಸ್ತೀವಿ, ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ತೀವಿ ಈ ಥರ. ಕೆಲವರು ಇಲ್ಲ ಇಲ್ಲ, ನನ್ನ ಮಕ್ಕಳು ಸ್ಟ್ಯಾಂಡರ್ಡ್ ಸ್ಕೂಲಾಗಿ ಓದಬೇಕು, ಹಾಗೆ ಹೀಗೆ ಅಂತ. ಕೆಲವ್ರು ಹೇಳ್ತಾರೆ, ಎಜುಕೇಷನ್ ಇಲ್ಲಿ ಏನು ಏನು ಸಿಗುತ್ತೆ ಅದರಿಂದ, ಜಾಸ್ತಿ ದುಡ್ಡು ಕೊಟ್ಟು ಓದಿಸೋದ್ರಿಂದ ಏನು ಸಿಗುತ್ತೆ, ಕಡಿಮೆ ದುಡ್ಡಲ್ಲೇ ಓದಿಸ್ರಿ ಅಂತ. ಆದರೆ ಸ್ನೇಹಿತರೆ, ನಾನೊಂದು ಇವೆಲ್ಲವನ್ನು ಅನಾಲಿಸಿಸ್ ಮಾಡಿದಾಗ ನನಗೇನು ಅನ್ಸೋದಪ್ಪ ಅಂದರೆ, ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು ಬರ್ತಾರೆ, ನಿಮ್ಮ ಮಗಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ರಿ ಅಂತ. ಅಲ್ಲ ರೀ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಗಳಿಗೆ ನಂದೊಂದು ಪ್ರಶ್ನೆ, ಎಷ್ಟು ಜನ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸು ನಿಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರ ಹೇಳ್ಬಿಡಿ. ಹುಡುಕ್ರಿ, ನಾವು ನೋಡಿದೀವಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು ಎಷ್ಟು ಜನ ತಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲಲ್ಲೇ ಸೇರಿಸ್ಬಿಟ್ಟು ಓದಿಸಿದ್ದಾರೆ ಅಂತ. ಅವರು ಬಂದ್ಬಿಟ್ಟು ಬೇರೆಯವ್ರ ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ರಿ, ಬಿಸಿ ಊಟ ಇರುತ್ತೆ ರೀ, ಯೂನಿಫಾರ್ಮ್ ಇರುತ್ತೆ ರೀ, ಈ ಥರ ಹೇಳೋದು. ಇದೆಲ್ಲ ಇತ್ತಲ್ಲ, ನಿಮ್ಮ ಮಕ್ಕಳನ್ನ ಯಾಕೆ ಪ್ರೈವೇಟ್ ಸ್ಕೂಲಿಗೆ ಸೇರಿಸಿದ್ರಿ, ಒಳ್ಳೆ ಟೀಚಿಂಗ್ ಕೊಡ್ತಾರ್ರಿ ಅಂತಾರೆ. ನೀವು ಒಳ್ಳೆ ಟೀಚಿಂಗ್ ಇದೆಯಲ್ಲಪ್ಪ, ನಿಮ್ಮ ಮಕ್ಕಳನ್ನ ಯಾಕೆ ಪ್ರೈವೇಟ್ ಸ್ಕೂಲ್ಗಳಿಗೆ ಸೇರಿಸ್ತೀರಿ? ಇರ್ಬೋದು, ನೂರಕ್ಕೊಂದು ten percent government school teachers government ಸ್ಕೂಲ್ಗಳಿಗೆ ಸೇರಿಸ್ಬೋದು. ಆದರೆ ತೊಂಬತ್ತು ಪರ್ಸೆಂಟ್ ಜನ ಸೇರ್ಸಲ್ಲ. ನಾನಂತೂ ನೋಡಿಲ್ಲಪ್ಪ, ನಿಮ್ಗೆಲ್ಲಾರು ನೋಡಿದ್ರೆ ಹೇಳ್ಬಿಡಿ. ನೋಡಿ, ಇಲ್ಲೇ ಗೌರವ ಗೊತ್ತಾಗುತ್ತೆ, ಅವರ ನಡವಳಿಕೆಯಲ್ಲೇ ಗೊತ್ತಾಗುತ್ತೆ ಗೌರ್ಮೆಂಟ್ ಸ್ಕೂಲಲ್ಲಿ ಎಷ್ಟು ಟ್ಯಾಲೆಂಟ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಆಮೇಲೆ ಪ್ರೈವೇಟ್ ಸ್ಕೂಲ್ಗಳಿಗೆ ಯಾಕೆ ಸೇರಿಸ್ಬೇಕು ಅಂತ ನೋಡೋದಾದ್ರೆ, ಪ್ರೈವೇಟ್ ಸ್ಕೂಲ್ಗಳ ಬಗ್ಗೆನೂ ಕೂಡ ಕೆಲವೊಂದು ನೆಗೆಟಿವ್ ಇದೆ. ದನದಾಹಿಗಳು ದುಡ್ಡು ತಿಂತಾರೆ, ಅದು ನಿಜನೇ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ. ಆದರೆ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಇಂಗ್ಲಿಷ್ ಭಾಷೆ ಅನ್ನೋದು ತುಂಬಾನೇ ಅವಶ್ಯಕ. ನಾವು ಕನ್ನಡಿಗರೇ ಆದರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಇಂಗ್ಲಿಷ್ ಭಾಷೆ ಅವಶ್ಯಕವಾಗೇ ಇರುತ್ತದೆ. ಆಯ್ತಪ್ಪ, ಕನ್ನಡ ನಮ್ಮ ಕನ್ನಡ ಅಂತೀರಿ, ಕೋರ್ಟಲ್ಲಿ ಕನ್ನಡ ನಡೆಸ್ರಿ. I P C section ಅದು ಇದು ಅಂತ ಎಲ್ಲ ಹೇಳ್ತಾರಲ್ಲ, ಯಾಕೆ ಇಂಗ್ಲಿಷ್ಗೆ ಪ್ರಿಫರೆನ್ಸ್ ಕೊಡ್ತಾರ ಅವರೆಲ್ಲ? ಕೂಡ ಕೇಳಿ, ಅಲ್ಲೂ ಕೂಡ ಕನ್ನಡನ. ಕಂಪ್ನಿಗಳಿಗೆ ಹೋದ್ರೆ ಬರೀ ಇಂಗ್ಲೀಷೇ ಹೇಳ್ತಾರೆ. ಒಂದು ಕಂಪ್ನಿಗೆ ಆಫರ್ ಲೆಟರ್ನ ಕೊಡೋದಾದ್ರೆ ಅವನು ಕನ್ನಡದಾಗ ಯಾವತ್ತೂ ಕೊಡಲ್ಲ, ಯಾವುದೇ ಕಂಪ್ನಿಯವನು ಇಂಗ್ಲೀಷಲ್ಲೇ ಕೊಡ್ತಾನೆ. ಕೆ ಹೇಳ್ಬೋದು ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ಕಲೀರಿ. ನಾನು ಕನ್ನಡದಲ್ಲೇ ಕಲ್ತಿರೋದು, ನಾನು ಕನ್ನಡ ಅಭಿಮಾನಿನೇ. ಇಂಗ್ಲಿಷ್ ನಾಲೆಡ್ಜ್ ಅನ್ನೋದು ಮುಂದಿನ ದಿನಗಳಲ್ಲಿ ತುಂಬಾನೇ ಇಂಪಾರ್ಟೆಂಟು.
ಆಯ್ತಪ್ಪ, ಇಂಗ್ಲೀಷ್ಗೆ ಅಷ್ಟು ಒತ್ತು ಕೊಡಲ್ಲ, ಕೊನೆವರೆಗೂ ನಾವು ಕನ್ನಡ ಮಾಧ್ಯಮದಲ್ಲೇ ಓದ್ತೀವಿ ಅನ್ನೋದಾದರೆ ಸರ್ಕಾರದವ್ರಿಗೆ ಒಂದು ಪ್ರಶ್ನೆ, ಎಲ್ಲದನ್ನೂ ಕನ್ನಡೀಕರಣ ಮಾಡಿಬಿಡಿ. ಇಲ್ಲ ಅಂದರೆ ಪ್ರತಿಯೊಂದು ಕಂಪ್ನಿನಲ್ಲೂ ಕೂಡ ಆಫರ್ ಲೆಟರ್ ಕೊಡೋದಾದರೆ ಕನ್ನಡದಲ್ಲೇ ಕೊಡಿ. ಪ್ರತಿಯೊಂದು ಕಂಪ್ನಿನಲ್ಲೂ ಕೂಡ ಯಾವ್ದಾರ ಸಿ ಒ ಡಿ ಮೀಟಿಂಗ್ಗಳಾಗಲಿ, ಎಲ್ ಟಿ ಆಗಲಿ, ಅದೆಲ್ಲ ಆಗೋದಾದರೆ ಕನ್ನಡದಲ್ಲೇ ಕೊಡಿ ಅಂತ ಹೇಳಿಬಿಟ್ಟು ನಿಯಮಗಳನ್ನ ಜಾರಿಗೆ ತನ್ನಿ. ಈಗ ಎಲ್ಲಾರು ಒಂದು ಬ್ಯಾಂಕವನು ಲೋನ್ ಕೊಡ್ತಾನೆ, ಲೋನು ಅದೇನೇನೋ ಇಷ್ಟಿಷ್ಟು ಉದ್ದೇನದೇನೋ ಕೊಡ್ತಾನಲ್ಲ, ಅದೆಲ್ಲ ಕನ್ನಡದಲ್ಲಿರುತ್ತಾ? ಅದೆಲ್ಲ ಇಂಗ್ಲೀಷಲ್ಲಿರುತ್ತೆ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ಅಂದರೆ ಇಂಗ್ಲೀಷ್ ಜ್ಞಾನ ಚೆನ್ನಾಗಿ ಬರಬೇಕು. ಹಾಂ, ಟೈಮ್ಸ್ now ಅಂತ ಪತ್ರಿಕೆ ಇದೆ, ಇನ್ನು ಬೇಜಾನ್ ಪತ್ರಿಕೆಗಳಿರ್ತಾವಲ್ಲ, ಅವೆಲ್ಲ ಕನ್ನಡದಲ್ಲಿ ಇರ್ತಾವ, ಇಂಗ್ಲೀಷಲ್ಲಿ ಇರ್ತವೆ. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಅದನ್ನೆಲ್ಲ ತಿಳ್ಕೋಬೇಕು ಅನ್ನೋದಾದರೆ ಕಲೀಲೇಬೇಕು, ಇಂಗ್ಲೀಷ್ ಜ್ಞಾನ ಬೇಕೇ ಬೇಕು. ಅದರಿಂದ ಯಾರು ಏನೇ ನಿಮ್ಮ ತಲೆ ಬ್ರೈನ್ ವಾಶ್ ಮಾಡಿದ್ರು ಇಂಗ್ಲೀಷ್ ಜ್ಞಾನವನ್ನು ಕಲಿಸಿ ಪೋಷಕರೇ. ಮುಂದಿನ ದಿನಮಾನಗಳಲ್ಲಿ ಇಂಗ್ಲೀಷ್ ಬೇಕು. ನೋಡಿ, ಆಯ್ತಪ್ಪ, ನಾನು I T I ಓದಿದ್ದೀನಿ. I T ಐಯಲ್ಲಿ ಕನ್ನಡನೇ ಇಲ್ಲ. ಒಂದೇ ಒಂದು ಸಬ್ಜೆಕ್ಟ್ ಸಮಾಜ ಅಧ್ಯಯನ ಅಂತ, ಸೋಷಿಯಲ್ ಸ್ಟಡೀಸ್ ಅಂತ ಇದೆ, ಅದು ಮಾತ್ರ ಕನ್ನಡದಲ್ಲಿದೆ. ನಾನು ಕನ್ನಡ ಮೀಡಿಯಮ್ಮಿಂದ ಇಂಗ್ಲೀಷ್ ಮೀಡಿಯಮ್ಗೆ ಹೋದಂಗೆ ಅದು I T I ಹೋದೆ, ಅಲ್ಲಿ ಫುಲ್ ಎಲ್ಲ ಇಂಗ್ಲೀಷ್ ಇಂಗ್ಲೀಷು. ನಮ್ಗೇನು ಅರ್ಥವಾಗ್ತದೆ ಏನು ಅರ್ಥವಾಗ್ತದೆ? ಫುಲ್ ಎಲ್ಲ ಇಂಗ್ಲೀಷಲ್ಲಿದೆ. ಟ್ರೇಡ್ ಥಿಯರಿ ಸುಮ್ಮನೆ ಬರೀ ಓದ್ಬೇಕಷ್ಟೇ, ಅದೇನೂ ಅರ್ಥ ಆಗಲ್ಲ. ಯಾಕೆ ಅರ್ಥ ಆಗಲ್ಲ? ನಾನು ಕನ್ನಡ ಮೀಡಿಯಮ್ಮಲ್ಲಿ ಓದಿದ್ದೀನಿ, ನನಗೆ ಇಂಗ್ಲೀಷ್ ಅಷ್ಟು ಬರಲ್ಲ, ಅರ್ಥ ಆಗಲ್ಲ. ಅದು ಅರ್ಥ ಆಗಿ ಒಳ್ಳೆ ಭವಿಷ್ಯ ನಾವು ತಗೋಬೇಕು ಅಂದರೆ ಚಿಕ್ಕದ್ರಿಂದ ಬೇಸ್ಮೆಂಟಿಂದ ಇಂಗ್ಲೀಷ್ ಸ್ಟ್ರಾಂಗ್ ಆಗಿರಬೇಕು. ಬೇಸ್ಮೆಂಟಿಂದ ಇಂಗ್ಲೀಷ್ ಸ್ಟ್ರಾಂಗ್ ಆಗಿದ್ರೆ ಮಾತ್ರನೇ ನೀವು ಹೈಯರ್ ಸ್ಟಡೀಸ್ಗೆ ಹೋದಾಗ, I T I, diploma ಅಥವಾ ಇನ್ನೂ ಬೇರೆ ಬೇರೆ ಸ್ಟಡೀಸ್ಗೆ ಹೋದಾಗ ಅಲ್ಲಿಯ ಸ್ಟ್ಯಾಂಡರ್ಡ್ ಇಂಗ್ಲೀಷು ನಿಮಗೆ ಅರ್ಥ ಆಗೋದು. ಆಯಿತು, ಕನ್ನಡಕ್ಕೆ ನೀವು ಅಷ್ಟೊಂದು ಮುಖ್ಯ ಕೊಡ್ತೀರಾ ಅನ್ನೋದಾದರೆ ಕಾನೂನನ್ನು ಕನ್ನಡದಲ್ಲೇ ಅಭ್ಯ ಅಧ್ಯಯನ ಮಾಡಲಿಕ್ಕೆ ಹೇಳಿ. ಯಾಕೆ ಕೋರ್ಟ್ಗಳಲ್ಲಿ ನೋಡಿ, ನಾವು ಕೋರ್ಟ್ ಕಲಾಪಗಳನ್ನ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀವಿ, ಅಲ್ಲಿ ಕನ್ನಡ ಬಳಸೋದು ತುಂಬಾ ಕಮ್ಮಿ. ಒಬ್ಬರು ಜಡ್ಜಿ ಯಾರೋ ಶ್ರೀಶಾನಂದ ಅಂತ ಒಬ್ರು ಇದ್ದಾರೆ, ಅವರು ಕನ್ನಡದಲ್ಲೆಲ್ಲ ಜಾಸ್ತಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ಬಿಟ್ಟರೆ ಅಲ್ಲಿ ಮ್ಯಾಕ್ಸಿಮಮ್ ಇಂಗ್ಲೀಷ್ನೇ ಬಳಸ್ತಾರೆ, ಗರಿಷ್ಠ ಪ್ರಮಾಣದಲ್ಲಿ ಇಂಗ್ಲೀಷೇ ಬಳಸ್ತಾರೆ. ಕನ್ನಡ ನಮ್ಮ ಮಾತೃಭಾಷೆ ಯಾಕೆ ನಮಗೆ ಅರ್ಥವಾಗಲ್ಲ? ಅರ್ಥವಾಗದೇ ಇದ್ದಾಗ ನಾವು ಕನ್ನಡವನ್ನೇ ಕನ್ನಡ ಮಾಧ್ಯಮದಲ್ಲೇ ಕಲಿತು ಮುಂದೆ ದಿನ ಅದು ಅರ್ಥ ಆಗಲಿಲ್ಲ ಅಂದ್ರೆ ಏನು ಪ್ರಯೋಜನ? ಕನ್ನಡ ಮಾಧ್ಯಮಕ್ಕೆ ಸೇರ್ರಿ ಅಂತ ಮಾತ್ರ ಹೇಳ್ತೀರಾ, ಅದನ್ನೆಲ್ಲ ಕನ್ನಡೀಕರಣಗೊಳಿಸಿ ಅಂತ ಯಾಕೆ ಹೇಳಲ್ಲ? ಅದನ್ನೆಲ್ಲ ಕನ್ನಡೀಕರಣ ಯಾಕೆ ಗೊಳಿಸಲ್ಲ?
ಇದು ರಿಯಾಲಿಟಿ ಸ್ನೇಹಿತರೆ. ನಾನು ಅದೇ ಅನ್ಕೊಂಡಿದ್ದೆ. ಆದರೆ ನೋಡಿ, ಯಾವುದೋ ಒಂದು ಭಾವನಾತ್ಮಕವಾಗಿ ಉದ್ವೇಗಗೊಂಡು ನೀವುಗಳು ನಿಮ್ಮ ಮಕ್ಕಳಿಗೆ ಇಂಗ್ಲಿಷ್ ಜ್ಞಾನವನ್ನ ಕಡಿಮೆ ಮಾಡಬೇಡಿ. ಕನ್ನಡನೂ ಕಲಿಸಿ, ಕನ್ನಡ ಬೇಕೇ ಬೇಕು, ನಮ್ಮ ಮಾತೃಭಾಷೆ. ಮನೆಯಲ್ಲೆಲ್ಲ ಕನ್ನಡ ಮಾತಾಡ್ತೀವಿ, ಮಾತಾಡೋಣ. ಅದರ ಜೊತೆಗೆ ಇಂಗ್ಲಿಷ್ ಜ್ಞಾನ ಬೇಕೇ ಬೇಕು. ನನಗಾದಂತಹ ಅನುಭವನೇ ಹೇಳ್ತೀನಿ. ಯಾವುದಾದ್ರೂ ಒಂದು ನೋಟಿಸ್ ಬೋರ್ಡ್ ಹಾಕಿರ್ತಾರೆ ರೀ, ಅದನ್ನ ಓದ್ತೀವಷ್ಟೇ, ಅದು ನೀಟಾಗಿ ಅರ್ಥವಾಗಲ್ಲ ನಮಗೆ. ಯಾಕೆ? ಓದಿರೋದೆಲ್ಲ ಕನ್ನಡ ಮೀಡಿಯಮ್ಮು, ಇಂಗ್ಲೀಷ್ ಭಾಷೆ ಅರ್ಥ ಆಗಲ್ಲ, ಬೇಸ್ಮೆಂಟ್ ಸ್ಟ್ರಾಂಗ್ ಇಲ್ಲ ನಮ್ಮದು ಇಂಗ್ಲೀಷ್ ವಿಷಯದಲ್ಲಿ. ಸೊ ಈಗಿರುವಾಗ ನೋಡಿ, ಒಂದೊಂದ್ಸಲಿ ಅನ್ನಿಸ್ಬಿಡುತ್ತೆ, ಏನಪ್ಪ ಇಷ್ಟೆಲ್ಲ ಓದಿ ಕೂಡ ನಾವು ಒಂಥರ ಅನಕ್ಷರಸ್ಥರ ಥರ ಆಗಿಬಿಟ್ಟಿದೀವಲ್ಲ ಅನ್ನಿಸ್ಬಿಡುತ್ತೆ. So don't mistake, don't this mistake, ಈ ಮಿಸ್ಟೇಕನ್ನು ಮಾಡಬೇಡಿ. ನಿಮ್ಮ ಲೈಫಲ್ಲಿ ಮುಂದಿನ ಪೀಳಿಗೆಯ ಒಂದು ಚೆನ್ನಾಗಿರಬೇಕು ಜೀವನ ಅನ್ನೋದಾದರೆ ಈ ಥರ ಮಾಡಿ. ಸ್ನೇಹಿತರೆ, ಇನ್ನೂ ಒಂದು ವಿಷಯ ಏನಪ್ಪ ಅಂತನ್ನೋದಾದರೆ, ನಮ್ಮ ಕನ್ನಡ ಭಾಷೆನೂ ಕೂಡ ಅಷ್ಟೇ ಇದಾಗಿ ಕಲಿತಾ ಹೋಗ್ಬೇಕು ನಾವು. ಯಾಕಂದರೆ ಮುಂದೆ ಒಂದು ದಿನ ನಮ್ಮ ಅಂದರೆ ಯಾವ ಥರ ನಾವು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ, ನಾವು ಮಾತಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕನ್ನಡ ಭಾಷೆಯನ್ನು ಬಳಸಬೇಕು ಎಲ್ಲ ಕಡೆ. ಮತ್ತು ಕನ್ನಡ ಭಾಷೆಯನ್ನು ಉಳಿಬೇಕು ಅನ್ನೋದಾದರೆ ನೀವುಗಳು ಹೇಳ್ತಾ ಇದ್ದೀನಲ್ಲ ರೀ, ಕೋರ್ಟ್ಗಳಲ್ಲಿ ಕನ್ನಡ ಬರಬೇಕು, ಯಾವುದೇ ತರಹದ ನೀತಿ ನಿಯಮಗಳು ಜಾರಿ ಆಗ್ಬೇಕಂದ್ರೆ ಕನ್ನಡ ಭಾಷೆಯಲ್ಲೇ ಜಾರಿ ಆಗಬೇಕು, ಆಗ ಮಾತ್ರನೇ ಉಳಿಲಿಕ್ಕೆ ಸಾಧ್ಯ. ಎಷ್ಟೋ ಕಡೆ ಬೋರ್ಡ್ಗಳೆಲ್ಲ ಕನ್ನಡದಲ್ಲಿ ಹಾಕೇ ಇರಲ್ಲ. ಯಾಕೆ? ಕನ್ನಡದ ಬಗ್ಗೆ ಅಗಾಧವಾಗಿ ತಿಳ್ಕೊಂಡಿರುವಂತಹ ಕನ್ನಡದ ಕವಿಗಳಿಗೆ ಯಾರೇನಾರ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ? ಇಲ್ಲ. ಕನ್ನಡ ಕವಿಗಳಿಗೇನಾದರೂ ಪ್ರೋತ್ಸಾಹ ಕೊಟ್ಟರೆ ಏನೋ ಆಗುತ್ತೆ. ನೀವುಗಳು ಅದೂ ಮಾಡ್ತಾ ಇಲ್ಲ. ಕನ್ನಡ ಶಾಲೆಗಳು ಉಳಿಬೇಕು ಉಳಿಬೇಕು ಅಂತಂದ್ರೆ ಎಲ್ಲಿ ಉಳಿತವೆ? ಆಯ್ತು, ಈ ರೀತಿಯಾಗಿ ಹೇಳ್ತಕ್ಕಂಥ ರಾಜಕಾರಣಿಗಳ ಮಕ್ಕಳು ಎಷ್ಟು ಜನ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ ಸ್ವಲ್ಪ ಸರ್ವೆ ಮಾಡಿಸ್ಬಿಡಿ ನೋಡ್ತೀನಿ. ಎಷ್ಟು ಜನ ರಾಜಕಾರಣಿಗಳ ಮಕ್ಕಳು ಸರ್ ಕನ್ನಡ ಮೀಡಿಯಮಲ್ಲಿ ಓದ್ತಾ ಇದ್ದಾರೆ ಅಂತ.
ಇಂಗ್ಲಿಷ್ ಭಾಷೆಯನ್ನು ಅನಿವಾರ್ಯ ಮಾಡಿದ್ಯಾರು? ಸರ್ಕಾರದವರೇ ತಾನೇ. ಅನಿವಾರ್ಯ ಇಂಗ್ಲಿಷ್ ಭಾಷೆ ಮಾಡಲೇಬೇಕು ಅಂತ ಮಾಡಿಸಿದ್ದು ಸರ್ಕಾರದವರೇ. ಈಗ ಅನುಭವಿಸಿ ಅಷ್ಟೇ, ಏನು ಮಾಡ್ಲಿಕ್ಕಾಗಲ್ಲ. ನಾವಂತೂ ನಮ್ಮ ಮನೇಲಿ ನಮ್ಮ ತಾಯಿ ಎಲ್ಲರ ಜೊತೆ ಕನ್ನಡನೇ ಮಾತಾಡ್ತೀವಿ. ನಾನು ಕನ್ನಡಾಭಿಮಾನಿ. ಆದರೆ ಮುಂದಿನ ಜೀವನಕ್ಕೆ ಇಂಗ್ಲಿಷ್ ಭಾಷೆ ಮುಖ್ಯ, ಕಲಿಬೇಕಾದಂಥ ಅವಶ್ಯಕತೆ ಇದೆ, ಅವಶ್ಯಕತೆಗಿಂತಲೂ ಅನಿವಾರ್ಯತೆ ಇದೆ. ಸೊ ನನ್ನ ಮಗನನ್ನು ನಾನು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಸೇರಿಸಿದ್ದೀನಿ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ದಯಮಾಡಿ ಕಮೆಂಟ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.